Guys, welcome back to my YouTube channel GR Shalini vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಗೈಸ್, ನಾವು ಬಂದಿದ್ದೀವಿ ಇವತ್ತು ಜಾನಪದ ಶೈಲಿಯ ತವರೂರಾಗಿರೋ ಚಾಮರಾಜನಗರಕ್ಕೆ. ಆಷಾಢ ಮಾಸದಲ್ಲಿ ನಡೆಯುವ ತುಂಬಾ ಸಂಭ್ರಮದಿಂದ ನಡೀತಾ ಇರುವ ನಮ್ಮ ಚಾಮರಾಜೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆಷಾಢ ಮಾಸದಲ್ಲಿ ದೊಡ್ಡ ಜಾತ್ರೆ ನಡೀತಾ ಇದೆ. ಆ್ಯಕ್ಚುಲಿ ಇದು ಬಂದು ಗಾಳಿ ತೇರು ಅಂತ ಕರೀತಾರೆ ತುಂಬ ಅಚ್ಚ ಕನ್ನಡದಲ್ಲಿ, ಬಟ್ ತುಂಬ ಚೆನ್ನಾಗಿ ನಡೆಯುತ್ತೆ ಗೈಸ್. ಆಷಾಢ ಮಾಸದಲ್ಲಿ 2 ವಾರದಲ್ಲಿ, ಅದು ಮೂರನೇ ವಾರದಲ್ಲಿ ನಡೆಯೋ ಜಾತ್ರೆ ಇದು. ತುಂಬ ಅದು ಆ್ಯಕ್ಚುಲಿ ನ್ಯೂ ಕಪಲ್ಗಂತೂ ಇದು ತುಂಬಾ ಅಟ್ಯಾಚ್ಮೆಂಟು. ಯಾಕೆಂದರೆ ಹೊಸ್ದಾಗಿ ಮದುವೆ ಆಗಿರೋರೇ ಜಾಸ್ತಿ ಬಂದು ಹಣ್ಣು ಜವನ ಇಡ್ತಾರೆ ಅಂತ ಆವಾಗಿಂದ ವಾಡಿಕೆ. ಬಟ್ ತುಂಬ ಚೆನ್ನಾಗಿದೆ ಗೈಸ್, ಬನ್ನಿ. ನೋಡ್ತಾ ಇದ್ದೀರಾ, ಇದೇ ಸ್ವಾಮಿ ಶ್ರೀ ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲೇ ನಡೀತಾ ಇರೋದು ಆಷಾಢ ಜಾತ್ರೆ, ಗಾಳಿ ತೇರು ಅಂತ ಕರೀತಾರೆ. ಬಟ್ ತುಂಬ ಚೆನ್ನಾಗಿ ಆಗ್ತಿದೆ ಗೈಸ್. ಈ ವಿಡಿಯೋ ಪೂರ್ತಿ ಈ ಜಾತ್ರೆ ವಿಶೇಷತೆ ಏನು, ಆಷಾಢ ಮಾಸದಲ್ಲಿ ಯಾಕೆ ಇಲ್ಲಿ ಜಾತ್ರೆ ಮಾಡ್ತಾರೆ ಈ ಚಾಮರಾಜೇಶ್ವರ ದೇವಸ್ಥಾನದಲ್ಲಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ಶೇರ್ ಮಾಡ್ತಾ ಹೋಗ್ತೀನಿ ಗೈಸ್. ಸೊ ಬನ್ನಿ, ಫಸ್ಟು ಚಾಮರಾಜೇಶ್ವರ ದರ್ಶನ ಮಾಡ್ಕೊಳ್ಳೋಣ ಗೈಸ್. ನಾನು ಮತ್ತು ನನ್ನ ಮುದ್ದು ಬಂಗಾರಿ ಕೂಡ ಬಂದಿದೆ ಜಾತ್ರೆಗೆ. ತುಂಬ ರಶ್ ಇದೆ ಗೈಸ್, ಬಟ್ ಆದರೂ ಚೆನ್ನಾಗಿದೆ. ಜಾತ್ರೆ ಅಂದರೆ ಖುಷಿ ಅಲ್ವಾ? ನೋಡಿ, ಹಿಂದ್ಗಡೆ ತೇರು ಬರ್ತಾ ಇದೆ. ಆ್ಯಕ್ಚುಲಿ ಚಾಮರಾಜನಗರ ಅಂದರೆ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. Because ನಾನು ಹುಟ್ಟಿ, ನಾನು ಬೆಳೆದು, ನಾನು ಎಜುಕೇಷನ್ ಕೊಟ್ಟಿದ್ದು ಇದೆ. ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡೋ ತನಕನೂ ನಾನು ಇದೇ ಊರಲ್ಲೇ ಇದ್ದಿದ್ದು. ಸೊ ಅದಕ್ಕೋಸ್ಕರ ತುಂಬ ಅಟ್ಯಾಚ್ಮೆಂಟು ನನಗೆ ಈ ಊರಂದರೆ. ಸೊ ಇದನ್ನು ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ದೇವಸ್ಥಾನಕ್ಕೆ ಬಂದೆ. ಅದು ಜಾತ್ರೆ ಮಿಸ್ ಮಾಡ್ಕೊಳ್ಳೇಬಾರ್ದು ಅಂದ್ಬಿಟ್ಟು ಬಂದಿದ್ದೀನಿ ಗೈಸ್. ತುಂಬ ಚೆನ್ನಾಗಿದೆ ಜಾತ್ರೆ. ಸೊ ಬನ್ನಿ, ನಿಮಗೆ ಫುಲ್ ವಿಡಿಯೋನ ನಾನು
ನಾವು ನೈಟ್ ಬರ್ತಿದ್ದೀವಿ ಜಾತ್ರೆಗೆ, ಬಟ್ ನಿಮಗೋಸ್ಕರ ಈ ಸಲ ನಾವು ಬೇಗನೆ ಜಾತ್ರೆಗೆ ವಿಸಿಟ್ ಕೊಟ್ಟಿದ್ದೀವಿ.
ಆ್ಯಕ್ಚುಲಿ ಗೈಸ್, ನಾನು ಇಷ್ಟು ವರ್ಷ ಚಾಮರಾಜನಗರದಲ್ಲಿದ್ದರು ನಾನು ತೇರು ಎಳೆಯೋದನ್ನೇ ನೋಡ್ತಿರ್ಲಿಲ್ಲ. ಜಸ್ಟ್ ತೇರು ಬಂದು ನಿಂತಿರೋದು ನಾವು ಕವರ್ ಮಾಡ್ಕೋತಿದ್ವಿ ಅಷ್ಟೇ. ಬಟ್ ಈ ಸಲ ಜನಗಳಿಗೆಲ್ಲ ನಾವು ತೋರ್ಸೋಣ ಅಂದ್ಬಿಟ್ಟು ಚಾಮರಾಜೇಶ್ವರ ತೇರು ಎಳೆದು ನೋಡಲೇಬೇಕು ಇವತ್ತು ನೇರವಾಗಿ ಅಂದ್ಬಿಟ್ಟು ನಿಮಗೋಸ್ಕರ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊತೀವಿ.
ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಚಾಮರಾಜೇಶ್ವರ ದರ್ಶನ ಮಾಡ್ಕೊಳ್ಳಿ. ಆ ಸ್ವಾಮಿ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಫುಲ್ ಜಾತ್ರೆ ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ಗೈಸ್.
ಯಾಕೆ ಬಟ್ಕ ಐತೆ ಬಾಬುಟ. ಅಭಿ ಅಭಿ ತೆಗಿ, ಅಭಿ ತೆಗಿ, ಅಭಿನ.
ಅವನು ಎಳಿತಿದ್ದ.
ಅಭಿ ಅಭಿ ತಭಿ ಅಭಿ ಎಳಿತಾವ್ ನೋಡು ಪುಟಾಣಿ. ಏ, ರೈಟ್ ಸೈಡ್ ಅಲ್ಲಿ ಇಟ್ಕೋ.
ಗೈಸ್ ನೋಡಿ ನೋಡಿ, ನನ್ನ ತಮ್ಮ ಹಣ್ಣು ಜವನ ಇಡ್ತಾ ಇದ್ದಾನೆ. ಅವನು ಸ್ಟಾಪ್ ಆಗಿ ಹೊಡಿತಾನೆ. ಹಾ, ಕರೆಕ್ಟಾಗಿ ಹೋಯ್ತು ಕೂಡ ಅಭಿಷೇಕ್, ಅಭಿಷೇಕ್ ಕರೆಕ್ಟಾಗಿ ಹೋಯ್ತು. ಹುಷಾರಮ್ಮ.
ಅಲ್ಲ, ಏ ದೇವ್ರ ಹತ್ರ ನಿಂತೀನಿ, ಬರ್ತೀನಿ.
ಸ್ವಾಮಿ ಶ್ರೀ ಚಾಮರಾಜೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ ಗೈಸ್. ಆ ಸ್ವಾಮಿ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಿ. ಈ ವ್ಲಾಗಲ್ಲಿ ನಾನು ಈ ಜಾತ್ರೆ ಎಲ್ಲ ನಿಮಗೆ ಹೇಗಿದೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ ಗೈಸ್. ಆ ಸ್ವಾಮಿ ಚಾಮರಾಜೇಶ್ವರ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಗೈಸ್. ನೋಡ್ತಾ ಇದ್ದೀರಾ ಸ್ವಾಮಿ ಚಾಮರಾಜೇಶ್ವರ ತೇರು ಚಾಮರಾಜನಗರದಲ್ಲಿ ಆಷಾಢ ಮಾಸದಲ್ಲಿ ಎರಡನೇ ವಾರದಲ್ಲಿ ಅಥವಾ ಮೂರನೇ ವಾರದಲ್ಲಿ ನಡೆಯೋ ಜಾತ್ರೆ ತುಂಬ ಚೆನ್ನಾಗಿದೆ ಗೈಸ್. ನೋಡಿ, ನಿಮಗೋಸ್ಕರ ನಾನು ಲೈವ್ ಆಗಿ ಅಂತ ತೋರಿಸ್ತಾ ಇದ್ದೀನಿ.
ಅಲ್ಲಿ ಮಾತಾಡೋದು.
ನಮ್ಮ ಚಿನ್ನು ಬಂಗಾರಿ ಧೂಪ ಹಾಕ್ತಿದ್ದಾರೆ ಮನದಲ್ಲಿ ನೆನ್ಸ್ಕೊಂತ. ಅವ್ರು ಅನ್ಕೊಂಡಿರೋದಂಗೆ ಒಳ್ಳೇದಾಗ್ಲಿ, ಈಶ್ವರ ಒಳ್ಳೇದ್ ಮಾಡ್ಲಿ. ತುಂಬಾ ರಶ್ ಇದೆ ಗೈಸ್. ಇವಾಗ ತೇರು ಕೂಡ ಬಂದು ನಿಲ್ತು, ಸಕ್ಸಸ್ ಆಯ್ತು ಜಾತ್ರೆ ಅಂತ ಎಲ್ಲ ಕ್ಲಾಪ್ ಮಾಡ್ತಾ ಇದ್ರು. ತುಂಬಾ ಚೆನ್ನಾಗಾಯ್ತು ಜಾತ್ರೆ ಮಾತ್ರ.
ಶಿವಪ್ಪ ಶಿವ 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 ಹರ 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 ಶಿವ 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 ಶಂಭೋ ಶಂಕರ ಹರ ಹರ ಮಹಾದೇವ್ ಶಂಭೋ ಶಂಕರ ಹರ ಹರ ಮಹಾದೇವ್ ಶಂಭೋ ಶಂಕರ ಹರ ಹರ ಮಹಾದೇವ್. ನಮ್ಮ ಮುದ್ದು ಬಂಗಾರಿ ನನ್ನ ಜೊತೆಗೆ ಬಂದಿದೆ ಜಾತ್ರೆಗೆ.
Okay, welcome.
ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಜಾತ್ರೆ? ಜಾತ್ರೆ ಹೇಗೆ ಅನ್ನಿಸ್ತಾ ಇದೆ? ಅದು ನಿಮ್ಮ ಊರು ಚಾಮರಾಜನಗರ, ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಜಾತ್ರೆ ಅಂದ್ರೆ ಈ ಆಷಾಢ ಮಾಸದಲ್ಲಿ ಎಲ್ಲೂ ಜಾತ್ರೆಗಳು ನಡೆಯಲ್ಲ. ಅದರಲ್ಲೂ ವಿಶೇಷವಾಗಿ ಚಾಮರಾಜನಗರದಲ್ಲಿ ನಡೆಯೋದ್ರಿಂದ ನಂಗೆ ತುಂಬಾ ಖುಷಿ. ಯಾಕಂದರೆ ಇದು ನನ್ನ ತವ್ರ ಮನೆ, ತವರೂರು. ಆ್ಯಕ್ಚುಲಿ ನಮ್ಮಪ್ಪ ಇಲ್ಲ, ತೀರೋಗ್ಬಿಟ್ರು. ಒಂದಂತೂ ಹೇಳ್ತೀನಿ, ತಂದೆ ಸ್ಥಾನನ ಯಾರೂ ತುಂಬೋಕ್ಕಾಗೋದಿಲ್ಲ, ನೋವಾಗುತ್ತೆ. ಓಕೆ, ನಮ್ಮಪ್ಪ ಇದ್ದಿದ್ರೆ ದಿನಕ್ಕೆ ಒಂದು 10 ಸಲ ಫೋನ್ ಮಾಡೋರು, ಹೇಳೋರು ಜಾತ್ರೆ ಇದೆ ಬಾ, ಜಾತ್ರೆ ಇದೆ ಬಾ ಅಂತ. ಅದನ್ನು ಕಳ್ಕೊಂಡೆ ಅನಿಸುತ್ತೆ. ಓಕೆ, ಆದ ಅಪ್ಪ ಇಲ್ಲ ದೇವರಿಲ್ಲ ಅಂದರೆ ಈ ದೇವರು ಇದೆ ಅಂತ ನಾನು ಹೇಳ್ತಾ ಖುಷಿ ಆಗ್ತಾ ಇದೆ ತುಂಬಾ. ಆ್ಯಕ್ಚುಲಿ ನಾವು ನೈಟ್ ಬರ್ತಾಯಿದ್ವಿ ಜಾತ್ರೆಗೆ. ಈ ಸಲ ನಿಮಗೋಸ್ಕರ ಜಾತ್ರೆನ ಎಲ್ಲರಿಗೂ ತೋರಿಸ್ಬೇಕು ಅಂತ GR Shalini madam ಅವ್ರು ಕರ್ಕೊಂಡು ಬಂದಿದ್ದಾರೆ.
ನಾವು ಬಂದೇ. ಎಲ್ಲರಿಗೂ ನಮಸ್ಕಾರ ಕಣ. ಮೆಲ್ಗೊಳ್ಬೇಕಾ? ನಮ್ದು ಗೊತ್ತಲ್ಲ, ಹಿಂಗ್ ಹಿಡ್ಕೊಬಿಡ್ತೀನಿ ಹಾಗಾದ್ರೆ.
ಹೇಳಿ ಹೇಳಿ.
ಎಲ್ಲರಿಗೂ ನಮಸ್ಕಾರ ಕಣ. ನಂದು ನೆಕ್ಸ್ಟ್ ತಿಂಗ ಲೋ ನವೀನ ಅಂತ ಫಿಲಮ್ ರಿಲೀಸ್ ಆಯ್ತಾ ಅದ. ನಂದು ಫಸ್ಟ್ನೇ ಫಿಲಮು ಅನ್ನ ಫಿಲಮು. ಅನ್ನ ಫಿಲಮ್ಗೆ ಹೇಗೆ ಸಪೋರ್ಟ್ ಮಾಡಿದ್ರಿ, ಈ ಫಿಲಮ್ಗೂ ಸಪೋರ್ಟ್ ಮಾಡೋಣ. ಲೋ ನವೀನ ಯಾವ್ದು ಒಳ್ಳೆ ಲೋ ನವೀನ ಲೋ ನವೀನ.
ಗೈಸ್, ಇವ್ರದ್ದು ಲೋ ನವೀನ ಅಂತ ಫಿಲಮ್ ರಿಲೀಸ್ ಮಾಡ್ತಾ ಇದ್ದಾರಂತೆ ನೆಕ್ಸ್ಟ್ ವೀಕು. ಸೊ ಹೊಸ ಕಲಾವಿದರಿಗೆ ನೀವು ಸಪೋರ್ಟ್ ಮಾಡಬೇಕು, ಅವ್ರಿಗೆ ಸಪೋರ್ಟ್ ಮಾಡಿ ಫಿಲಮ್ನ ವಾಚ್ ಮಾಡಿ. ಅದು ನಮ್ಮ ಕನ್ನಡ ಫಿಲಮ್ಸ್ನ ನೀವು ವಾಚ್ ಮಾಡಲೇಬೇಕು ಗೈಸ್. ಸೊ ಇದು ಪ್ರಮೋಷನ್ ವಿಡಿಯೋ ಅಲ್ಲ, ಅವ್ರು ಕೇಳ್ಕೊಂಡ್ರು ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ದೇವ್ರ ಹತ್ರ ಕೇಳ್ಕೊಳ್ಳೋಣ. ನೀವು ಸಪೋರ್ಟ್ ಮಾಡಿ ಅಷ್ಟೆ. Thank you.
ಬೆಳಗಾವ್ರೆ.